ಸಾರಾ ಗೋವಿಂದು ತಂಡಕ್ಕೆ ಗೆಲುವು ಒಲಿದು ಬಂದಿದೆ. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾಗಿ ನಟಿ ಹಾಗೂ ನಿರ್ಮಾಪಕಿ jayamala ಅವರು ಗೆಲುವು ಸಾಧಿಸಿದರು. ಶನಿವಾರ ನಡೆದಂತಹ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ಸಾಲಿನ ವಾಣಿಜ್ಯ ಮಂಡಳಿ ಚುನಾವಣೆಯಲ್ಲಿ ಐದು ನೂರ ಹನ್ನೆರಡು ಮತಗಳನ್ನು ಪಡೆಯುವ ಮೂಲಕವಾಗಿ jayamala ಅವರು ತಮ್ಮ ಪ್ರತಿಸ್ಪರ್ಧಿಯಾಗಿದ್ದಂತಹ ನಿರ್ಮಾಪಕ ಭಾಮಾ ಹರೀಶ್ ಅವರನ್ನು ಸೋಲಿಸಿದ್ದಾರೆ. ಉಪಾಧ್ಯಕ್ಷರಾಗಿ ನಿರ್ಮಾಪಕ ವಲಯದಿಂದ ಪೋಷಕ ನಟ ಸುಂದರ್ ರಾಜ್, ವಿತರಕ ವಲಯದಿಂದ ನಿರ್ಮಾಪಕ ಕೆ ಮಂಜು, ಪ್ರದರ್ಶಕ ವಲಯದಿಂದ ಕಿಶೋರ್ ಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. ಇನ್ನು ಕಾರ್ಯದರ್ಶಿಗಳಾಗಿ ನಿರ್ಮಾಪಕ ವಲಯದಿಂದ ಎ ಗಣೇಶ್, ವಿತರಕ ವಲಯದಿಂದ ರಮೇಶ್ ಬಾಬು, ಪ್ರದರ್ಶಕ ವಲಯದಿಂದ ಸಿ ಅಶೋಕ್ ಅವರು ಜಯ ಗಳಿಸಿದ್ದಾರೆ. ಖಜಾಂಚಿಯಾಗಿ ಜಯಸಿಂಹ ಮುಸುರಿ ಆಯ್ಕೆಯಾಗಿದ್ದಾರೆ. ವಾಣಿಜ್ಯ ಮಂಡಳಿ ಕಾರ್ಯಕಾರಿ ಸಮಿತಿಗೆ ಮೂರು ವಲಯದಿಂದ ಒಟ್ಟು ನಲವತ್ತೆಂಟು ಮಂದಿ ಸದಸ್ಯರನ್ನ ಚುನಾವಣೆ ಮೂಲಕವಾಗಿ ಆಯ್ಕೆ ಮಾಡಲಾಗಿದೆ. ಇನ್ನು jayamala ಸೇರಿದಂತೆ ಈ ಬಾರಿ ಗೆದ್ದಿರುವ ಎಲ್ಲ ಅಭ್ಯರ್ಥಿಗಳು ಸಾರಾ ಗೋವಿಂದು ಅವರ ತಂಡದವರೇ ಆಗಿದ್ದಾರೆ. ಇವರ ಪರವಾಗಿ ವಾಣಿಜ್ಯ ಮಂಡಳಿ ಮಾಜಿ ಅಧ್ಯಕ್ಷ ಸಾರಾ ಗೋವಿಂದು ಮತ್ತು ಅವರ ತಂಡ ಕೆಲಸ ಕೂಡ ಮಾಡಿತ್ತು. ಚುನಾವಣೆಯಲ್ಲಿ ಒಟ್ಟು ಎಂಟುನೂರ ನಲವತ್ತಾರು ಮತ ಚಲಾವಣೆ ಆಗಿದ್ದು, ಈ ಪೈಕಿ ಐದು ನೂರ ಹನ್ನೆರಡು ಮತಗಳನ್ನು jayamala ಅವರು ಪಡ್ಕೊಂಡು ಗೆಲುವನ್ನು ಸಾಧಿಸಿದ್ದಾರೆ. ಹೀಗಾಗಿ ನಿನ್ನೆ ಮಧ್ಯಾಹ್ನ ಆರಂಭವಾದಂತಹ ಮತದಾನದ ಪ್ರಕ್ರಿಯೆ.